ಚುನಾವಣಾ ಚಕ್ರದ ವಾಹನ shahapur ಕ್ಷೇತ್ರಕ್ಕೆ ಆಗಮಿಸಿದೆ. shahapur ಕ್ಷೇತ್ರದ ಜನರ ಅಭಿಪ್ರಾಯ ಏನು ಕೇಳಿ ತಿಳ್ಕೊಳ್ಳೋಣ ಬನ್ನಿ.
ಬಹುಶಃ ಇವತ್ತು ಅಭಿವೃದ್ಧಿ ಅಂದ್ರೇನೆ ಶರಣಬಸಪ್ಪಗೌಡ ದರ್ಶನಾಪುರ ಅವರು ಅಂದ್ರೆ ತಪ್ಪಾಗ್ಲಾರ್ದು. ಬಹುಶಃ ಏನಂತಂದ್ರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಾಡು ಕಂಡ ಅಪರೂಪದ ಜನನಾಯಕ ಅದು ಸನ್ಮಾನ್ಯ ಶ್ರೀ ಶರಣಬಸಪ್ಪಗೌಡ ದರ್ಶನಾಪುರ ಅವರು. ಸಮಾಜ ಸೇವೆಗಾಗಿ 24x7 ಯಾವುದೇ ರೀತಿಯಿಂದ ಸಮಯವನ್ನು ವ್ಯರ್ಥ ಮಾಡದೆ ಎಲ್ಲ ಸಾಮಾಜಿಕ ಕಾರ್ಯಗಳನ್ನು ಮಾಡ್ತಕ್ಕಂತ ಏಕೈಕ ವ್ಯಕ್ತಿ ಸನ್ಮಾನ್ಯ ಶ್ರೀ ಶರಣಬಸಪ್ಪಗೌಡ ದರ್ಶನಾಪುರ ಅವರು. ಬಹುಶಃ ಇವತ್ತು ಶರಣಬಸಪ್ಪಗೌಡ ದರ್ಶನಾಪುರ ಸಾಹೇಬರು ಇವತ್ತು shahapur ನಗರಕ್ಕೆ ಏನ್ ಅಭಿವೃದ್ಧಿಗಳನ್ನು ಮಾಡಿದ್ದಾರೆ ಅಂದ್ರೆ ಇವತ್ತು ಶಾಪುರ್ನ ಜನತೆ ಪ್ರತಿಯೊಬ್ಬರು ಕಣ್ ತೆಗೆದು ನೋಡಿದ್ರೆ ಕಾಣ್ತದೆ. ಬಹುಶಃ ಭೀಮಾ ನದಿಯಿಂದ shahapur ನಗರಕ್ಕೆ ನಿರಂತರ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿರ್ತಕ್ಕಂತ ಏಕೈಕ ವ್ಯಕ್ತಿ ಶರಣಬಸಪ್ಪಗೌಡ ದರ್ಶನಾಪುರ ಅವರು. ಇಲ್ಲಿ ನಮ್ಮೆದುರು ಕಾಣ್ತಾ ಇದೆ ಎಪಿಎಂಸಿಯ ಒಂದು ಅಭಿವೃದ್ಧಿ ಕೆಲಸವನ್ನು ಮಾಡಿರ್ತಕ್ಕಂಥ ವ್ಯಕ್ತಿ ಸನ್ಮಾನ್ಯ ಶ್ರೀ ಶರಣಬಸಪ್ಪಗೌಡ ದರ್ಶನಾಪುರ ಅವರು. ಕಾಂಗ್ರೆಸ್ ಪಕ್ಷಕ್ಕೆ ಜಯವಾಗಲಿ, ಶರಣಬಸಪ್ಪಗೌಡ ದರ್ಶನಾಪುರ ಸಾಹೇಬರಿಗೆ ಜಯವಾಗಲಿ.
ಈಗ ನಮ್ಮ ಶಾಪುರದ 2023ರ ವಿಧಾನಸಭೆ ಚುನಾವಣೆಯಲ್ಲಿ ನಾವು ಈ ಸಲ ಬಿಜೆಪಿ ಪತಾಕೆಯನ್ನು ಆರಿಸಿ ಆರಿಸ್ತೀವಿ ಅಂತ ಹೇಳಿ ಎಲ್ಲರಿಗೂ ಹೇಳುತ್ತೇವೆ. ಹೀಗೆ ನಮ್ಮ ಬ್ರದರ್ ಆದಂತ ಮಲ್ಲಯ್ಯ ಸ್ವಾಮಿ ಇಟ್ಟಿಗೆ ಅವ್ರು ಹೇಳಿದ್ರು, ನಮ್ಮ ಸಾಹೇಬ್ರು ಅಷ್ಟೊಂದು ಅಭಿವೃದ್ಧಿ ಮಾಡಿದ್ದಾರೆ, ಇಷ್ಟೊಂದು ಅಭಿವೃದ್ಧಿ ಮಾಡಿದಾರಂತೆ. ಯಾವುದೋ ಅಭಿವೃದ್ಧಿ ಇಲ್ಲ, ಅವರವ್ರ ಅಭಿವೃದ್ಧಿ ಇಲ್ಲ, ತಾವು ಸ್ವಂತ ಅಭಿವೃದ್ಧಿ ಆಗಿದ್ದಾರೆ. ನಮ್ಮ ಭೀಮಾ ನದಿಯಿಂದ ನೀರು ತಂದಿದೆ ಅಂತ ಅದು ನಮ್ಮ ಗುರು ಪಾಟೀಲ್ ಸಾಹೇಬ್ರು ಇದ್ದಂತ ಕಾಲದಲ್ಲಿ ತಂದಂತ ಕೆಲಸವನ್ನ ಇವತ್ತಿನ ದಿನದಲ್ಲಿ ಅವರು ಜಾರಿಗೆ ಮಾಡ್ತಾ ಇದ್ದಾರೆ. ಆದ್ರೂ ಎಲ್ಲಷ್ಟು ನಾವು ಮಾಡಿದ್ವಿ ನಾವು ಮಾಡಿದ್ವಿ ಅಂತ ಹೇಳ್ತಾ ಇದ್ದಾರೆ. ಅದರಲ್ಲಿ ನಮ್ಮ ಗುರು ಪಾಟೀಲ್ ಸಾಹೇಬ್ರಷ್ಟು ಅದ್ರ ಅವರ ಅರ್ಧದಷ್ಟು ಕೆಲಸವನ್ನ ನಮ್ಮ ಗುರು ಪಾಟೀಲ್ ಸಾಹೇಬ್ರ ತಂದಂತ ಕೆಲಸ ಇದ್ದಾವೆ.
ನಮ್ಮ ಶಾಪುರದಾಗ ಹೆಂಗದ ಅಂತಂದ್ರೆ ಯಾವ ಓಣ್ಯಾಗ ಹೋದ್ರೂ ಎಲ್ಲಿ ನಿಂತ್ರು ಕಾಂಗ್ರೆಸ್ ಅನ್ನಂಗ ಅದ. ಎದ್ರ ಸಲುವಾಗಿ ಅದ ಅಂತಂದ್ರೆ ಇಲ್ಲಿ ಫಸ್ಟ್ ನಾಯಕರಿಲ್ಲ ಬಿಜೆಪಿಗೆ. ಇವತ್ತಿನ ಆದ್ರೆ ನಾಯಕರಿಲ್ಲ. ಜನರು ತಮ್ಮ ಅಲ್ಲಿ ಪಕ್ಷ ದೊಡ್ಡದಿರ್ಬೋದು, ಶಾಪುರದಲ್ಲಿ ನಾಯಕರಿಲ್ಲ. ನಾಯಕರಿಲ್ಲ ಸಲುವಾಗಿ ನಮ್ಮಲ್ಲಿ ಹೆಂಗಾಗ್ಯದ ಅಂದ್ರೆ ಈ ಸದ್ಯಕ್ಕೆ ಹತ್ತಿಗುಡ್ರದಾಗ ನಮ್ಮ ಸಾಹೇಬ್ರ ಬಲ್ಲಿ ಕಾರ್ಯಕ್ರಮ ನಡೆದ ದರ್ಶನಪುರ ನೇತೃತ್ವದಾಗ ಇಡೀ ಹತ್ತಿಗುಡ್ರ ಬಂದು ಸೇರೋದಲ್ಲಿ ದಿನ ಮಂದಿ ನಮಗೆ ಹೆಂಗಾಗ್ಯದ ಅಂತಂದ್ರ ಬಂದವ್ರಿಗೆ ನಮಸ್ಕಾರ ಮಾಡಿ ಕೇಸಿ ಅವ್ರವ್ರು ಬಂದವ್ರು ಓಟ್ ಹಾಕಿದ್ರೆ ಸಾಕನಂಗ ಆಗ್ಯದ. ಅಂತ ಪರಿಸ್ಥಿತಿಯಾಗ ಇಲ್ಲಿ ಯಾವ ಕಾಲಕ್ಕೂ ಬಿಜೆಪಿ ಬರಂಗಿಲ್ಲ. ಯಾಕಂತಂದ್ರ ಹಿಂದೂನು ಏನ್ ಮಾಡಿಲ್ಲ, ಮುಂದೂ ಏನ್ ಮಾಡೋದಾಗಲ್ಲ. ಮೊದಲು ಜನರು ಅವ್ರಿಗೆ 5 ವರ್ಷ ಅಧಿಕಾರ ಕೊಟ್ಟು ನೋಡ್ಯಾರ. ನೋಡಿದ್ಮ್ಯಾಗ ಅವ್ರ ಊರ್ಲಿಂದ ನೀರ್ ತರೋದಾಗಿಲ್ಲ.
ನೀರು ಎಲ್ಲೇ ಅಂದ್ರೆ ಅವರು ಮಾಜಿ ಶಾಸಕರು ಊರು ಬಾಜುನೇ ಅದ, ಅಲ್ಲಿಂದ ತರೋದಾಗಿಲ್ಲ. 60 ಕೋಟಿ ರೊಕ್ಕದಾಗ ನೀರು ತರಲಕ ನಮಗೆ ದರ್ಶನಾಪುರ ಸಾಹೇಬರು ವಿರೋಧ ಪಕ್ಷದಾಗಿದ್ರು ಕೆಲಸ ಮಾಡ್ಯಾರ. ಕಾಂಗ್ರೆಸ್ ಪಕ್ಷ ನಮ್ಮ ಟಾರ್ಗೆಟ್ 30ರಿಂದ 50,000 ಲೀಡ್ ಮ್ಯಾಗ ಬರ್ಲಕ್ ನಾವು ಪ್ರಯತ್ನ ನಡೆಸಿವಿ.
ಬಿಜೆಪಿ ಜಿಲ್ಲಾ ಸಂಚಾಲಕರು ವಿಶ್ವನಾಥ್ ರೆಡ್ಡಿ ಮಾಲಿ ಪಾಟೀಲ್ ಇವ್ರೇನ್ ಇವಾಗ ಅಂತ ಇದಿರಲ್ಲ, ಎಲ್ಲ ಕಾಮಗಾರಿಗಳನ್ನು ದರ್ಶನಾಪುರ ಅಂತ ಮಾಡ್ತಾರೆ. ನಮ್ಮ ಕಾಮಗಾರಿಗಳನ್ನ ಮೊದಲು ನಾವು ತಂದಿಟ್ಟಿದ್ದೇ ಇವ್ರು ಮಾಡ್ತಾ ಇರೋದು ಅಭಿವೃದ್ಧಿ. ಎಲ್ಲ ಹಳ್ಳಿಗಳಲ್ಲಿ ಸಿಸಿ ರೋಡ್ ಅಂತ ಹೇಳ್ತಾ ಇದ್ರಲ್ಲ ಇವರೆಲ್ಲ, ನಮ್ ಗುರುಪಾಟೀಲ್ ಮಾಡಿದ್ದೇ ಇವ್ರು ಹೇಳ್ತಾ ಇರೋದು. ಇವಾಗ ಗುರುಪಾಟೀಲ್ ಅತಿ ಹೆಚ್ಚು ಮಾಡಿದ್ದು ಸಿಸಿ ರೋಡ್. ಕೆಲವೊಂದು ಸಮುದಾಯಕ್ಕೆ ಸಮುದಾಯ ಭವನ ಹಾಕಿಂದ ಇನ್ನೊಂದು ಕೆಲವು ಸಮುದಾಯಕ್ಕೆ ಸಮುದಾಯ ಭವನೇ ಇಲ್ಲ. ನಮ್ಮ ಸಮುದಾಯ ಯಾವ ಪ್ರತಿಯೊಂದು ಸಮುದಾಯ ಇರ್ಲಿ, ಕೆಲವೊಂದು ಸಮುದಾಯಕ್ಕೆ ಅಷ್ಟೇ ಸಮುದಾಯ ಮಾಡಿದ್ದು. ಪ್ರತಿಯೊಂದು ಇವತ್ತ ಬಿಜೆಪಿ ಶಹಾಪುರದಲ್ಲಿ 100ಕ್ಕೆ 100 ಕೆಲಸ ಸತ್ಯ.
ಯಾದಗಿರಿ ಜಿಲ್ಲೆ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಂತ ಪ್ರದೇಶ ಅಂತೇಳಿ ಹೌದು. ಆದರೆ ಇಲ್ಲಿ ರಾಜಕೀಯ ಒಂದು ಹಿತಾಸಕ್ತಿಯ ಕೊರತೆಯಿಂದ ಇವತ್ತು ಸರಿಯಾದಂತ ಜಿಲ್ಲೆಯಾದ್ಯಂತ ಕುಡಿಯುವ ಶಾಶ್ವತ ನೀರು ಆಗ್ತಾ ಇಲ್ಲ. ಇಲ್ಲಿ ನಮ್ಗೆ ಎಂಥವ್ರು ನಮಗೆ ಬೇಕಂತಂದ್ರೆ ಇವತ್ತ ಕಾಂಗ್ರೆಸ್ ಅವರು ಮಾಡಿರ್ತಕ್ಕಂಥದ್ದನ್ನು ಬಿಜೆಪಿ ಅವರು ಜಾರಿ ಮಾಡ್ತಾರೆ, ಬಿಜೆಪಿ ಅವರು ಜಾರಿ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ ಅವರು ಜಾರಿ ಮಾಡ್ತಾರೆ. ನಮಗೆ ಎಂತ ಒಂದು ಸರ್ಕಾರ ಬೇಕು, ಎಂತ ಜನಪ್ರತಿನಿಧಿಗಳು ಬೇಕು ನಮಗಂತಂದ್ರೆ ನಿಸ್ವಾರ್ಥಿಯಾಗಿರ್ಬೇಕು, ಜನಪರವಾಗಿರ್ಬೇಕು, ಒಂದು ಪ್ರಜಾಪ್ರಭುತ್ವವನ್ನ ಕಾಪಾಡ್ತಕ್ಕಂಥ ಇರಬೇಕು, ಸಂವಿಧಾನವನ್ನು ರಕ್ಷಣೆ ಮಾಡುವಂತ ಇರಬೇಕು, ರೈತರನ್ನು ರಕ್ಷಣೆ ಮಾಡ ಇರ್ತಕ್ಕಂಥ ನಮಗೆ ಒಂದು ಸರ್ಕಾರ ಬೇಕೇ ಹೊರತಾಗಿ ಒಂದು ಜನರ ಜೀವನ ಮಟ್ಟ ಸುಧಾರಣೆ ಮಾಡುವಂತವರು, ಜನರ ಬದುಕಿನ ಬಗ್ಗೆ ಚಿಂತನೆ ಮಾಡ್ತಕ್ಕಂಥ ಒಂದು ರಾಜಕಾರಣಿ ಬೇಕೇ ಹೊರತಾಗಿ ನಮಗೆ ಏನೋ ಬೇರೆ ಬೇರೆ ಏನೋ ಹೇಳ್ತಕ್ಕಂಥದ್ದು ಒಂದು ಮಾಡ್ತಕ್ಕಂಥದ್ದು ಒಂದು ಆಗ್ಬಾರ್ದು. ಇವತ್ತಿನ ದಿನದಲ್ಲಿ ರೈತರು ಆತ್ಮಹತ್ಯೆ ಮಾಡಿಕೊಂಡು ಸಾಯ್ತಾ ಇದ್ದಾರೆ. ರೈತರಿಗೆ ಸರಿಯಾದ ಬೆಂಬಲ ಬೆಲೆ ಕೊಡಬೇಕು, ಆ ರೈತರಿಗೆ ಏನಪ್ಪ ಸರಿಯಾದಂತ ಒಂದು ಸೌಲಭ್ಯಗಳು ಕೊಡಬೇಕು ಅಂತೇಳಿ ನಾವು ಈ ಒಂದು ಟಿವಿ ಮಾಧ್ಯಮದ ಮುಖಾಂತರ ನಾವು ಒತ್ತಾಯ ಮಾಡ್ತಾ ಇದೀವಿ.
ಕಾಂಗ್ರೆಸ್ ಮಿತ್ರರು ಇಷ್ಟತನ ಹೇಳ್ತಾ ಇದ್ದಾರೆ, ಡೆವಲಪ್ಮೆಂಟ್ ಮಾಡಿದ್ದೆ ನಾವು, ನಮ್ಮ ಸರ್ಕಾರದಾಗ ಮಾಡಿದ್ದಂತ. ತಮ್ಮ ಅವಧಿಯಲ್ಲಿ ಮಾಡಿರ್ತಕ್ಕಂಥದ್ದು ಈಗಾಗಲೇ ಕಾಂಗ್ರೆಸ್ ಮುಖಂಡರು ಒಂದು ಮಾತು ಹೇಳಿದ್ರು, ಸಿರೋಳ ಪಕ್ಕದಾಗೆ ನದಿ ಇದೆ, ಅದನ್ನ ನೀರ್ ತರ್ತಕ್ಕಂಥ ಕೆಲಸ ಮಾಡ್ಲಿಕ್ಕಾಗಿಲ್ಲ ಗುರು ಪಾಟೀಲ್ರಿಗಂತ. ಸ್ವಾಮಿ, ಅವರು ಶಾಸಕರಿದ್ದಂತ ಸಂದರ್ಭದಲ್ಲಿ ತಂದಂತ ಅನುದಾನವನ್ನ ಇವತ್ತು ನೀವು ಬಳಕೆ ಮಾಡ್ತಾ ಇದ್ದೀರಿ. ಅದು ಮೊದಲು ತಿಳ್ಕೊಂಡು ಮಾತಾಡ್ಬೇಕು. ಏತ ನೀರಾವರಿ, ಪೀರಾಪುರ ಏತ ನೀರಾವರಿ ಸಂಬಂಧ ಗುರು ಪಾಟೀಲ್ ಸಿರೋಳ ಅವರು ಶಾಸಕರಾಗಿದ್ದಾಗ ಹೋರಾಟ ಮಾಡಿ ಪೀರಾಪುರ ಏತ ನೀರಾವರಿ ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ರು. ಆದ್ರೆ ದರ್ಶನಾಪುರ ಅವರ ಅವಧಿಯಲ್ಲಿ ಆಗಿರ್ತಕ್ಕಂಥದ್ದು ಖಾಲಿ ಅವರ ಬೆಂಬಲಿಗರ ಬೆಳವಣಿಗೆ ಹಾಗೂ ಗೂಂಡಾವರ್ತನೆಗೆ ಸಪೋರ್ಟ್ ಮಾಡಿದ್ದೇ ಸಾಧನೆ ಆಗಿದೆ ಹೊರತು ಜನಾಭಿವೃದ್ಧಿ ಕಾರ್ಯಕ್ರಮಗಳು ಯಾವ ಮಾಡಿಲ್ಲ. ಜನಾಭಿವೃದ್ಧಿ ಕಾರ್ಯಕ್ರಮಗಳು ಎಲ್ಲ ಶೂನ್ಯ ಅಂತ ಹೇಳಕ್ ಇಚ್ಛೆ ಪಡ್ತೀನಿ ನಾನು. ಯಾಕಂದ್ರೆ ಬರುವಂತ ದಿನದಲ್ಲಿ ಶಹಾಪುರದಲ್ಲಿ ಬಿಜೆಪಿ 100ಕ್ಕೆ 100 ಬರ್ತದೆ.
ಶಹಾಪುರದಲ್ಲಿ ಜನಪ್ರಿಯ ಶಾಸಕರಾದ ಶರಣಬಸಪ್ಪಗೌಡ ದರ್ಶನಾಪುರ ಅವರು ತಾಲೂಕು ಹಿಡಿದು ತಾಲೂಕಿನಲ್ಲಿ ಬರ್ತಕ್ಕಂಥ ಪ್ರತಿಯೊಂದು ಹಳ್ಳಿಯಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ. ಏನು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ ಅಂದ್ರೆ ಹಳ್ಳಿ ಹಳ್ಳಿಗಳಲ್ಲಿ ಶಾಲೆಗಳ ಕಟ್ಟಡ, ಹಳ್ಳಿಗಳಲ್ಲಿ ಸಿಸಿಗಳ ರಸ್ತೆ ಮತ್ತು ಹಳ್ಳಿಗಳಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ, ಶಾಪುರ್ನಲ್ಲಿ ಕಾಲೇಜುಗಳ ವ್ಯವಸ್ಥೆ, ಪ್ರತಿಯೊಂದು ಶಿಕ್ಷಣ ಮತ್ತು ಮೂಲಭೂತ ಸೌಕರ್ಯಗಳನ್ನು ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಸನ್ಮಾನ್ಯ ಶ್ರೀ ಶರಣಬಸಪ್ಪಗೌಡ ಸರ್ಕಾರ ಮಾಡಿದೆ. ಅದೇ ರೀತಿಯಾಗಿ ಇವತ್ತ ಆಡಳಿತ ಪಕ್ಷ ಬಿಜೆಪಿ ಇವತ್ತು ಏನ್ ಮಾಡ್ತಾ ಇದೆ, 40% ತಗೊಂಡು ಇವತ್ತ ಹಾಳು ಮಾಡ್ತಕ್ಕಂಥ ಸರ್ಕಾರ. ಇವತ್ತು ಡೀಸೆಲ್ ರೇಟ್ ಜಾಸ್ತಿ ಆಗಿದೆ, ಪೆಟ್ರೋಲ್ ರೇಟ್ ಜಾಸ್ತಿ ಆಗಿದೆ, ಬೆಳತಕ್ಕಂಥ ಕಾಳು ಬೇಳೆಗಳ ಮೇಲೆ ಜಾಸ್ತಿ GST ಆಗಿದೆ. ಅದು ಬಡವರ ಮೇಲೆ ಹೊರೆ ಹಾಕ್ತಕ್ಕಂಥ ಸರ್ಕಾರ ಯಾವ್ದಿದ್ರೆ ಅದು ಫಸ್ಟ್ ಬಿಜೆಪಿ ಸರ್ಕಾರ ಅಂತಕ್ಕಂಥ ಮಾತಾಡ್ತೀವಿ. ಮುಂದಿನ ದಿನಗಳಲ್ಲಿ ನಾವು ಈ ತಾಲೂಕಿನಲ್ಲಿ ಶರಣಬಸಪ್ಪಗೌಡ ದರ್ಶನಾಪುರ ಅವರನ್ನು 50ರಿಂದ 60 ಸಾವಿರಗಳ ಮತಗಳಿಂದ ಜಯಭೇರಿಯನ್ನು ಬಾರಿಸಿ ಮಾಡ್ತಾ ಇದ್ದೇವೆ.
shahapur ವಿಧಾನಸಭಾ ಕ್ಷೇತ್ರದಲ್ಲಿ ಅಭಿವೃದ್ಧಿ ಅಂದ್ರೆ ದರ್ಶನಾಪುರ, ದರ್ಶನಾಪುರ ಅಂದ್ರೆ ಅಭಿವೃದ್ಧಿ. ಇವತ್ತಿನ ದಿವಸ 40% PSI ಹಗರಣ ಹಿಡ್ಕೊಂಡು ಇವತ್ತಿನ shahapur ಏನಾದ್ರು ಅಭಿವೃದ್ಧಿ ಹೊಂದಿದ್ದಾದ್ರೆ ಅದು ಕಾಂಗ್ರೆಸ್ ಪಕ್ಷದಿಂದ, ದರ್ಶನಾಪುರ ಸಾಹೇಬ್ರಿಂದ. ಇವತ್ತ shahapur ನಗರಸಭೆಯಲ್ಲಿ ಗುಡಿಸಲು ಮುಕ್ತ ವಿರೋಧ ಪಕ್ಷದ ಶಾಸಕರ ಇದ್ದ ಸಮಯದಲ್ಲಿ 1400 ಮನೆಗಳನ್ನು ಬಿಜೆಪಿ ಸರ್ಕಾರದಲ್ಲಿ 1400 ಬಿಜೆಪಿ ಶಾಸಕರ ಮನವೊಲಿಸಿ, ಸರ್ಕಾರ ಮನವೊಲಿಸಿ 1400 ಮನೆಗಳನ್ನು ತಂದಿರ್ತಕ್ಕಂಥ ಧೀಮಂತ ನಾಯಕ ದರ್ಶನಾಪುರ ಸಾಹೇಬರು. 700 ಮನೆ shahapur ನಗರಸಭೆ ಮಾಡಿ ಅಭಿವೃದ್ಧಿ ಮಾಡಿದ್ದಾರೆ ಮತ್ತು ಕೆಂಬಾಯಿಗೆ 700 ಮನೆಗಳನ್ನು ಮಾಡಿದ್ದಾರೆ. ಇದರಾಗಿ ಇಂಥ ಬಿಜೆಪಿ ಸರ್ಕಾರವನ್ನು ಕೂಡಲೇ ಕಿತ್ತಂತ ಕೆಲಸ ಮಾಡೇ ಮಾಡ್ತಾರೆ. ಬಿಜೆಪಿಗೆ ತಕ್ಕ ಪಾಠ ಕಲಿಸುವಂತ ಸಮಯ ದೂರ ಇಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತೇನೆ.
ನನ್ನ ಹೆಸರು ಕಲತ್ ಚಾಂದ್ ಅಂತ. ಫಸ್ಟ್ ಮಾತು ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷದ ಸರ್ಕಾರ ಇದೆ. ಆ ಸರ್ಕಾರ ಏನ್ ತಮ್ಮ ಪೂರ್ತಿ ಬೆಂಬಲದಿಂದ ಮಾಡ್ಯಾರ, ಏನ್ ನಮ್ ಪಕ್ಷದಿಂದ 17 MLAಗಳನ್ನು ರೊಕ್ಕ ಕೊಟ್ಟು ಲಾಡ್ಜ್ ಅಲ್ಲಿ ಇಟ್ಟುಕೊಂಡು ಸರ್ಕಾರ ಮಾಡಿದ್ದು, ಇದು ಚೋರ್ ಸರ್ಕಾರ ಇದೆ ಮೊದಲ ಮಾತು. ಇನ್ನೊಂದಂತಂದ್ರೆ ನಮ್ ಶಹಾಪುರದಲ್ಲಿ ರಾಜ್ಯದಲ್ಲಿ ಬೇರೆ ಸರ್ಕಾರ ಇದ್ರೇನು ನಮ್ಮ ಶಾಸಕರಾದ ಶರಣಬಸಪ್ಪ ಗೌಡ ದರ್ಶನಾಪುರ ಅವರು ತಮ್ಮ ಪೂರ್ತಿ ಮೆಹನತ್ತಿಂದ ನಮ್ಮ shahapur ಕ್ಷೇತ್ರಕ್ಕೆ ಏನೇನು ಸೌಲಭ್ಯಗಳು ಬೇಕಾಗಿತ್ತು ಅವೆಲ್ಲ ತಂದು ಮಾಡಿದ್ದಾರೆ. ನಮ್ಗೆ ಇಂಥದೇ ಶಾಸಕರು ಬೇಕು, ಯಾರು ಇಲ್ಲೇ ಅವೈಲೇಬಲ್ ಇರ್ತಾರೆ. ಬೇರೆ ಇಲ್ಲಿ ಬಿಟ್ಟು ಬೆಂಗಳೂರಲ್ಲಿ, ಗುಲ್ಬರ್ಗದಲ್ಲಿ ಯಾವುದು ಬೇರೆ ಕಡೆ ಇದ್ದವರಿಗೆ ನಮ್ಮ ಶಾಪುರಿಗೆ ಬೇಕಾಗೋದಿಲ್ಲ. ಮತ್ತೊಮ್ಮೆ ಶರಣಬಸಪ್ಪ ಗೌಡ ದರ್ಶನಾಪುರ ಅವರೇ shahapur MLA ಆಗೇ ಆಗ್ತಾರ, ಮತ್ತೆ ಖಂಡಿತವಾಗಿ ಮಿನಿಸ್ಟರ್ನೂ ಆಗೇ ಆಗುತ್ತಾರೆ.
ಶಹಾಪುರದಲ್ಲಿ ದಕ್ಷಿಣಪುರ ಮನೆತನದವರು 50 ವರ್ಷದಿಂದ ಅಧಿಕಾರ ಮಾಡ್ತಿದ್ರು. shahapur ತಗಲನ್ನು ಲೂಟಿ ಮಾಡಿ ಶಾಪುರ್ನ ಮನೆಯಲ್ಲಿ ಎಲ್ಲರೂ ಗುತ್ತಿಗೆದಾರಗಳನ್ನಾಗಿ ತಾವೇ ಡೆವಲಪ್ ಆಗಿದ್ದಾರೆ. ನಮ್ಮ ಗುರು ಪಾಟೀಲ್ ರವರು ನಗರದಲ್ಲಿರ್ತಕ್ಕಂಥ ತಹಸೀಲ್ ಆಫೀಸ್ ಅನ್ನು ಡೆವಲಪ್ ಮಾಡಲು ಪ್ರಯತ್ನ ಮಾಡಿದ್ದಾರೆ. ಅದನ್ನು ತಡೆ ಹಿಡಿದು ತಮ್ಮ ಆಸ್ತಿ, ತಮ್ಮ ಜಾಗ ಇರ್ತಕ್ಕಂಥ ಕಡೆ ಕಡೆ ನಾವು ತಹಸೀಲ್ ಆಫೀಸ್ ತಗೊಂಡು ಹೋಗಿದ್ದಾರೆ. ಸಿಟಿಯಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಅನುಕೂಲ ಆಗ್ತಕ್ಕಂಥ ತಹಸೀಲ್ ಆಫೀಸ್ ಮಾಡಿದ್ದಾರೆ. ಅದನ್ನು ಈಗ ಬಂದ್ ಮಾಡ್ತಾರೆ, ಆಳ ಕೆಡವಿದ್ದಾರೆ. ಅದು ಜೂಜುಕೋರರ ದಂಡೆ ಆಗಿದೆ. ಅದು ಶಾಪುರದಲ್ಲಿ ಯಾವುದೇ ಕಟ್ಟಡ ಮಾಡಿದ್ರೆ, ಯಾವುದೇ ರೋಡ್ ಮಾಡಿದ್ರು ಕೂಡ ಅಭಿವೃದ್ಧಿ ಆಗ್ತಿಲ್ಲ. ಅದನ್ನು ಬಿಜೆಪಿ ಸರ್ಕಾರ ದೇಶದಲ್ಲಿ ಮೋದಿ ಅವರ ಆಡಳಿತ ಮೆಚ್ಚಿ ಅವರಿಗೆಲ್ಲ ಅಸಹ್ಯ ಆಗಿದೆ. ಗುರು ಪಾಟೀಲ್ ತಂದಂತ ಅನುದಾನದಲ್ಲೇ ಇನ್ನೂ ಕಾರ್ಯ ಕೆಲಸಗಳನ್ನು ಅವರು ಮಾಡ್ತಿದ್ದಾರೆ. ಗುರು ಪಾಟೀಲ್ ತಂದಂತ ತಹಸೀಲ್ ಆಫೀಸ್ ಅನ್ನು ಕೆಡವಿದ್ರು ಕೂಡ ಆ ತಹಸೀಲ್ ಆಫೀಸ್ ಅನ್ನು ಆಟ ಇಟ್ಟಿದ್ದಾರೆ ಅವರು, ಡೆವಲಪ್ ಆಗಬಾರ್ದು ಅಂತಕ್ಕಂಥದ್ದು. ಯಾಕಂತಂದ್ರೆ ಭೀಮರಾಯಗುಡಿ ರೋಡಿನಲ್ಲಿ ಅವರೆಲ್ಲ ಜಾಗಗಳಿದ್ದಾವೆ, ನಮ್ಮ ಜಾಗಕ್ಕೆ ಡಿಮ್ಯಾಂಡ್ ಬರಲ್ಲ ಅಂತಕ್ಕಂಥ ಮಾತಿಟ್ಕೊಂಡು ತಹಸೀಲ್ ಆಫೀಸ್ ಅನ್ನು ಅಷ್ಟೇ ಇಟ್ಟಿದ್ದಾರೆ. ಜನಗಳಿಗೆ ತೊಂದರೆ ಆಗ್ತಿದೆ ಅಲ್ಲಿಗೆ ಹೋಗ್ಬೇಕಾದ್ರೆ. ರೈತರು ಇವತ್ತು ದಿವಸ ಹಣಕಲ್ಲು ಮಳೆ ಬಿದ್ದು ಬಹು ತೊಂದರೆಗಳಿದ್ದಾರೆ, ಎಲ್ಲಿಗೆ ಭೇಟಿ ಕೊಟ್ಟಿಲ್ಲ ಅವರು. ಅವರೆಲ್ಲರೂ ಗುತ್ತಿಗೆದಾರರು, ಗುತ್ತಿಗೆಯಲ್ಲಿ ಪರಿಣಿತರಾಗಿದ್ದಾರೆ. ಅದಕ್ಕಾಗಿ ಕಾಂಗ್ರೆಸ್ ಗೌರ್ಮೆಂಟ್ ಅನ್ನು ಕೆಡವಲು ಹಳ್ಳಿ ಹಳ್ಳಿಗಳಲ್ಲಿ ಜನವನ್ನು ವಿರೋಧಿ ಮಾಡ್ತಿದ್ದಾರೆ, ತಯಾರಾಗಿ ನಿಂತುಕೊಂಡಿದ್ದಾರೆ ಜನ ಅಂತಕ್ಕಂಥ ಇಷ್ಟಪಡ್ತೀವಿ.
News18 Kannada ಚಾನಲಿನ ಎಲ್ಲ ವೀಕ್ಷಕರಿಗೆ ಶರಣು ಶರಣಾರ್ಥಿ ಹೇಳ್ತಾ, ಇವತ್ತು shahapur ಮತಕ್ಷೇತ್ರದಲ್ಲಿ ಇದು ಶರಣರ ನಾಡು, ಸೂಫಿ ಸಂತರ ನಾಡು. ಇಲ್ಲಿ ನಮ್ಮ ದರ್ಶನಾಪುರ ಸಾಹೇಬರು ಸರ್ವ ಜನಾಂಗದ ನಾಯಕರಿದ್ದಾರೆ, ಅಭಿವೃದ್ಧಿ ಅಧಿಕಾರಿದ್ದಾರೆ. ವಿರೋಧ ಪಕ್ಷದಲ್ಲಿ ಇದ್ದುಕೊಂಡು ಕೂಡ ಈ ಭಾಗದಲ್ಲಿ ಅತ್ಯಂತವಾಗಿ ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಇದು ಬರೀ ಬಾಯಿ ಮಾತಿನಿಂದ ನಾನು ಹೇಳೋದಿಲ್ಲ, ನೀವು ಚಾನೆಲ್ನವರು ಬಂದು ನೋಡ್ಕೋಬಹುದು ಏನೆಲ್ಲ ಅಭಿವೃದ್ಧಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ನಮ್ಮ shahapur ಮತಕ್ಷೇತ್ರ ಹಿಂದೂ ಮುಸ್ಲಿಂ ಬಾಯಿ ಬಾಯಿ ಅಂತ ನಡ್ಕೊಂಡು ಬಂದಿದ್ದಾರೆ. ಬಸವಣ್ಣವರು ಒಂದು ವಚನ ಇದೆ, ದಯವೇ ಧರ್ಮದ ಮೂಲವಯ್ಯ, ದಯವೇ ಬೇಕು ಸಕಲ ಪ್ರಾಣಿಗಳಿಲ್ಲ ಅಂತ ಹೇಳಿದ್ದಾರೆ. ಆ ದಯ ನಮ್ಮ ಶಾಪುರ್ನಲ್ಲಿ ಇದೆ. ಇವ ನಾರವ ಇವ ನಾರವ ಎಂದೆನಿಸಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಇವ ನಮ್ಮ ಮನೆಯ ಮಗನೆಂದೆನಿಸಯ್ಯ ಅಂತ ಹೇಳಿ ನಾವು ಇಲ್ಲಿ ಅಣ್ಣ ತಮ್ಮರಂಗ ಬಾಳ್ತಿದ್ದೇವೆ. ಈ ಕೋಮುವಾದಿ ಪಕ್ಷ ಬಿಜೆಪಿ ಪಕ್ಷ ಯಾವತ್ತೂ shahapur ಮತಕ್ಷೇತ್ರದಲ್ಲಿ ಗೆಲ್ಲಲ್ಲ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತ ಇವರು ಕಾಂಗ್ರೆಸ್ನವರು ಬಿಜೆಪಿ ಅವ್ರು ಏನ್ ಹೇಳ್ತಾ ಇದಾರೆ, ಬಿಜೆಪಿ ಗೆಲ್ಲುತ್ತೆ ಕಾಂಗ್ರೆಸ್ ಗೆಲ್ಲುತ್ತೆ ಅಂತ ಇದಾರೆ. ಅವ್ರಿಗೆ ಓಪನ್ ಚಾಲೆಂಜ್ ಆಗ್ತಾ ಇದೀನಿ. ಇವತ್ತು ಕಾಂಗ್ರೆಸ್ನವರು ಬಿಜೆಪಿ ಅವರು 1 ರೂಪಾಯಿ ಹಣ ಅಂತಲಾರ್ದೆ ಗೆದ್ದು ಬಂದು ತೋರಿಸಲ್ಲ ಅವ್ರು ಇವತ್ತು ಅವ್ರ ಕೆಲಸ ಕಾರ್ಯಗಳ ಮೂಲಕ. ಇವತ್ತೇನು ನಮ್ಮ shahapur ಮತಕ್ಷೇತ್ರದಲ್ಲಿ ಹಲವು ಗ್ರಾಮಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇದೆ, ರಸ್ತೆ ಸಮಸ್ಯೆ ಇದೆ. ಮೇನ್ ಆಗಿ ನಮ್ಮ shahapur ಸಿಟಿಯಲ್ಲಿನೇ ಇವತ್ತು ನೋಡಿ NH ರಸ್ತೆ ಯಾವ ರೀತಿ ಇದೆ. ಅವ್ರ ನಾವು ಹೋರಾಟ ಮಾಡಿ ಸಂಬಂಧಪಟ್ಟ ಶಾಸಕರ ಗಮನಕ್ಕೆ ತಂದಾಗ ಅವಾಗ ಅವ್ರ ನಮ್ಮ ಜೊತೆ ತುಳುನಲ್ಲಿ ಮಾತಾಡಿ ರೋಡ್ ಮಾಡಿಸಿದ್ರು. ಅಂದ್ರೆ ಇಲ್ಲಿ ಏನೋ ಜನಪ್ರತಿನಿಧಿಗಳಿಗೆ ನಾವು ಹೇಳ್ಬೇಕು ಅವ್ರಿಗೆ ಸಮಸ್ಯೆ ಅಂತ ಹೇಳಿ, ಅಲ್ಲಿವರೆಗೆ ಅವ್ರು ಏನು ಮಾಡದೇ ಇಲ್ಲ. ಇವತ್ತು ಬಿಜೆಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ವಿಧಾನಸಭೆಯಲ್ಲಿ ಹೋಗಿ ಎಷ್ಟು ಪ್ರಶ್ನೆಗಳನ್ನು ಕೇಳಿದ್ದಾರೆ ಅವರು. ನಮ್ಮ shahapur ಮತಕ್ಷೇತ್ರಕ್ಕೆ ಎಷ್ಟು ಕೋಟಿ ಹಣ ತಂದ್ರೆ ಅಂತ ಅದು ಬಹಿರಂಗ ಪಡಿಸ್ಬೇಕಂತ ಹೇಳಿ ನಾನು ಆಗ್ರಹ ಮಾಡ್ತಾ ಇದ್ದೀನಿ.
News 18 Chunavana Chakra.
ದಿವಂಗತ ಬಾಪುಗೌಡರ ಕಾಲದಲ್ಲಿ ಬಹಳಷ್ಟು ಅಭಿವೃದ್ಧಿ ಆಗಿದ್ದು, ಆ ಭಾಗದಲ್ಲಿ ಆ ಟೈಮಿಗೆ ಶರಣಬಸಪ್ಪಗೌಡ ತಂದೆಯವರಾದ ನೀರಾವರಿ ದೊಡ್ಡ ಅಭಿವೃದ್ಧಿನೇ ಮಾಡಿದರು. ಈಗ ಶರಣಬಸಪ್ಪಗೌಡ ದರ್ಶನಪುರ ಸಾಹೇಬರು ಕುಡಿಯೋ ನೀರನ್ನು ಶಾಶ್ವತವಾಗಿ ಕುಡಿಯೋ ನೀರಿನ ಯೋಜನೆ ತರ್ಲಾಕತ್ತಾರ. ಬಟ್ ಇಷ್ಟೆಲ್ಲ ಮೋದಿ ಮೋದಿ ಅಂತ ಗುರುತಿಸ್ತಾರ, ಸ್ಥಳೀಯ ನಾಯಕನ ಗುರುತಿಸ್ಲಕ್ಕೆ ಇವ್ರು ಯೋಗ್ಯತೆ ಈ ಲೋಕಲ್ ಆಗಿ ಲೋಕಲ್ ಲೀಡರ್ ತಗೊಂಡ್ರ ಸ್ಟೇಟ್ ಲೀಡರ್ ಸೆಂಟ್ರಲ್ ಲೀಡರ್ ತಗೊಂಡ್ರೆ ಏನು ಅವಶ್ಯಕತೆ ಅದ? ಇಲ್ಲಿ ಲೋಕಲ್ ಲೀಡರ್ಗೆ ಯಾರು ಸಾಹೇಬ್ರ ಕ್ಯಾಂಡಿಡೇಟ್ ಇಲ್ಲ. ಮನೆ ಒಂದು ಮೂರು ಬಾಗಿಲಾಗ್ಯದ, ಅವರೇ ಕ್ಯಾಂಡಿಡೇಟ್ ಗುರುತಿಸ್ಲಿಕ್ಕೆ ತಯಾರಿಲ್ಲ. ಶರಣಬಸಪ್ಪಗೌಡ ಈ ಸೂರ್ಯ 50,000 ಮತದಿಂದ ಲೀಡ್ ಬರೋದು ಶಾಶ್ವತ ಸತ್ಯ ಅದ.
ನಮಸ್ಕಾರ, ನಾನು ಭೀಮರಾಯ್ ಪೂಜಾರಿ ಅಂತೇಳಿ ಕರ್ನಾಟಕ ಪ್ರಾಂತ ರೈತ ಸಂಘದ ತಾಲೂಕು ಕಾರ್ಯದರ್ಶಿ. ಸೊ ರೈತರ ಸಮಸ್ಯೆಗಳ ಬಗ್ಗೆ ಹೇಳ್ಬೇಕಾದ್ರೆ ನಮ್ಮ shahapur ತಾಲೂಕಿನಾದ್ಯಂತ ಮತ್ತು ಯಾದಗಿರಿ ಜಿಲ್ಲೆಯಾದ್ಯಂತ ನಕಲಿ ಬೀಜ ಭಾರಿ ಭ್ರಷ್ಟಾಚಾರವಾಗಿ ರೈತರಿಗೆ ವಂಚನೆ ಮಾಡಿದ್ದಾರೆ. ಸೊ ಅಂತರ ವಿರುದ್ಧ ಕೇಸ್ ಆಲ್ರೆಡಿ ಮೂವರ ಮೇಲೆ ಕೇಸ್ ದಾಖಲೆ ಮಾಡಿದೀವಿ. ಇದುವರೆಗೂ ಕೂಡ ಅವರಿಗೆ ಅರೆಸ್ಟ್ ಮಾಡಿಲ್ಲ. ಮತ್ತೆ ಕಂಪನಿಗೆ ಕಂಪನಿ ಮಾಲಕರ ವಿರುದ್ಧ ಅರೆಸ್ಟ್ ಮಾಡಿ ಮತ್ತೆ ರೈತರಿಗೆ ಪ್ರತಿ ಎಕರೆಗೆ 1.5 ಲಕ್ಷ ರೂಪಾಯಿ ಪರಿಹಾರ ಕೊಡ್ಬೇಕಂತೇಳಿ ಸತತ 3 ತಿಂಗಳಿಂದ ನಾವು ಹೋರಾಟ ಮಾಡ್ತಾನೆ ಬಂದಿದ್ದೀವಿ. ಸೊ ಕಾಂಗ್ರೆಸ್ದವರು ಅಷ್ಟೇ, ಬಿಜೆಪಿದವರು ಅಷ್ಟೇ, ಜೆಡಿಎಸ್ದವರು ಅಷ್ಟೇ, ಮೂರು ಪಕ್ಷ ನಾನು ಕುಡ್ಡ ನೀನು ಕಿವುಡ ನಾನು ಮೂಕ ಅಂತೇಳಿ ಅವರು ನಾಟಕ ಆಡ್ತಾ ಇದ್ದಾರೆ. ಬಟ್ ಮುಂದಿನ ದಿನಗಳಲ್ಲಿ ಏನಂದ್ರೆ election ಬರುವಂತ ಸಮಯದಲ್ಲಿ ನಾವು ಮೂರು ಪಕ್ಷಕ್ಕೆ ತಕ್ಕ ಪಾಠ ಕಲಿಸುವ ಅಂತೇಳಿ ನಾವು ರೈತ ಸಂಘದಿಂದ ಆಗ್ರಹ ಮಾಡ್ತಾ ಇದೀವಿ.
ನಾನು ಬಿಜೆಪಿ ಪಕ್ಷದ SC Morcha ಅಧ್ಯಕ್ಷ, ನಗರ ಮಂಡಲ shahapur. ಇಲ್ಲಿ 70 ವರ್ಷದಿಂದ ಕಾಂಗ್ರೆಸ್ ಅಧಿಕಾರದಲ್ಲಿದ್ದಾಗ ರೈತರಿಗೆ ಯಾವುದೇ ಅನುಕೂಲ ಆಗಿಲ್ಲ. ಇವತ್ತಿನ ದಿನ PM Kisan ಅನ್ನೋದು DBT, direct bank transaction, ರೈತರ ಖಾತೆಗೆ ಅಕೌಂಟ್ ಸಿಗಲಾಕತ್ತದ. ಬೆಳೆ ಪರಿಹಾರ ರೈತರಿಗೆ ಸಿಗಲಾಕತ್ತದ. ಇವತ್ತಿನ ದಿನ ಅದೆಲ್ಲ ಸಿಗಬೇಕಂತದ್ದು ನಮ್ಮ ನರೇಂದ್ರ ಮೋದಿ ಅವರಿಂದ ಆಗಿರ್ತಕ್ಕಂಥ ಕೆಲಸ ಇದು. ಇವತ್ತಿನ ದಿನ ಮುಂದಿನ ದಿನ ಬಿಜೆಪಿ ಸರ್ಕಾರವೇ ಆಗ್ತದೆ ಅಂತ ನಾನು ಈ ಸಮಯದಲ್ಲಿ ಹೇಳಕ್ ಇಷ್ಟಪಡ್ತಿದ್ದೇನೆ.
shahapur ಅಭಿವೃದ್ಧಿ ಹೊಂದಬೇಕಾದ್ರೆ ಹಿಂದ ಪ್ರಸ್ತಾವನೆ ಸಲ್ಲಿಸಿರ್ತಕ್ಕಂಥ ಯೋಜನೆಗಳೇ ಸಾಕ್ಷಿ ಅಂತಕ್ಕಂಥದನ್ನ ನಾವು ಇವತ್ತು ಜನತೆಗೆ, shahapur ಮಹಾಜನತೆಗೆ ಹೇಳಕ್ ಇಷ್ಟಪಡ್ತೇವೆ. ಹಿಂದಿನ ಅವಧಿಯಲ್ಲಿ MLA ಆಗಿರ್ತಕ್ಕಂಥ ಗುರು ಪಾಟೀಲ್ ಅವರ ನೇತೃತ್ವದಲ್ಲಿ ಏನ APMC ಅಭಿವೃದ್ಧಿ ಕಾಮಗಾರಿ ಆಗಿರ್ಬೋದು ಮತ್ತು ಪೀರಾಪುರ ಏತ ನೀರಾವರಿ ಆಗಿರ್ಬೋದು ಮತ್ತು ಹಳೆ ತಹಸೀಲ್ ಆಫೀಸ್ಗೆ ಅನುದಾನ ಇತ್ತಂತ ಅನುದಾನ ಅದನ್ನ ವಾಪಸ್ ತೆಗೆದುಕೊಂಡ ಏನ ಅದನ್ನ ಅಭಿವೃದ್ಧಿ ಕುಂಠಿತಗೊಳಿಸಿರ್ತಕ್ಕಂಥ ಶರಣಬಸಪ್ಪ ದರ್ಶನಾಪುರ್ ಅವರು ಜನರಿಗೆ ಬೇಸರ ಆಗಿರ್ತಾರೆ. ಕಳೆದ ಸಾರಿ ಏನು ಮಾಡಿರ್ತಕ್ಕಂಥ ತಪ್ಪನ್ನು ಈ ಸಲ ನಮ್ಮ ಶಹಾಪುರ ಮಹಾಜನತೆ ಮಾಡೋದಿಲ್ಲ ಅಂತಕ್ಕಂಥ ವಿಶ್ವಾಸ ನಮಗೆ ಇದೆ.
ನಮ್ಮ ಯಾದಗಿರಿ ಜಿಲ್ಲೆ ಹಿಂದುಳಿದ ನಗರ ಅಂತಿದ್ರು. ಪ್ರತಿ ಒಂದರಲ್ಲಿ ಎಜುಕೇಶನ್ ಅಲ್ಲೇ ಆಗಲಿ ಯಾವ್ದ್ರಲ್ಲೇ ಆಗಲಿ ಯಾದಗಿರನ್ನು ಹಿಂದುಳಿದ ಪ್ರದೇಶ ಅಂತಿದ್ರು. ಈ ಹಿಂದುಳಿದ ಪ್ರದೇಶವನ್ನು ಅಭಿವೃದ್ಧಿ ಮಾಡ್ತೀನಂತ ಮೋದಿ ಅಂತ ತೊಟ್ಟದಾರಲ್ಲ, ಯಾದಗಿರಿ ಜಿಲ್ಲೆಯಲ್ಲಿ 4ಕ್ಕೆ 4 ಕ್ಷೇತ್ರದಲ್ಲಿ ಬಿಜೆಪಿನೇ ಬರೋದು ಖಚಿತವಾಗಿದೆ. ಈ ಸರ್ತಿ ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿ ಅಭಿವೃದ್ಧಿ ಮಾಡ್ತೀನಂತ ಏನ ನಮ್ಮ ಮೋದಿಯವರು ಬಂದು ಅಭಿವೃದ್ಧಿ ಹೇಳಿ ಹೋಗ್ಯಾರಲ್ಲ, 100ಕ್ಕೆ 100 ಈ ಸರ್ತಿ ನಮ್ಮ ಯಾದಗಿರಿ ಜಿಲ್ಲೆಯನ್ನು ನೋಡೋ ರೀತಿಲೇ ಆಗುತ್ತೆ.
ಎಲ್ಲರೂ ಹೇಳ್ತಾರೆ ಕಾಂಗ್ರೆಸ್ ಬಿಜೆಪಿ ಹಿಂಗೆಲ್ಲ ಹೇಳ್ತಿದ್ದಾರೆ. ಆದ್ರೂ ಇಲ್ಲಿ ವಿದ್ಯಾರ್ಥಿಗಳ ಸಮಸ್ಯೆ ಅಂದ್ರೆ ತುಂಬಾ ಗೋಳಾಗಿದೆ. ವರ್ಷ ವರ್ಷ ಲಕ್ಷಾಂತರ ವಿದ್ಯಾರ್ಥಿಗಳು ಹುಟ್ಟುತ್ತಿದ್ದಾರೆ, ಯಾವುದೇ ತರ ಇಂದ ಹುದ್ದೆಯನ್ನು ಕೊಡ್ತಿಲ್ಲ ವಿದ್ಯಾರ್ಥಿಗಳಿಗೆ. ನಾನು ಕೂಡ ಕೋಚಿಂಗ್ ಪಡೆದು ಎಲ್ಲ ಪಡೆದು ಬಂದಿದ್ದೀನಿ, ಆದ್ರೆ ನಮಗೆ ಉದ್ಯೋಗ ಸಿಗ್ತಿಲ್ಲ. ಆದ್ರೆ ಯುವಕರ ಪರಿಸ್ಥಿತಿ ತುಂಬಾ ಗಂಭೀರವಾಗಿದೆ. ಕೆಲವರು ವಿದ್ಯಾರ್ಥಿಗಳು ಆತ್ಮಹತ್ಯೆ ಮಾಡ್ಕೋತಿದ್ದಾರೆ ಉದ್ಯೋಗ ಸಿಗ್ಲಾರ್ದಾನೆ. ಅದಕ್ಕೆ ಮುಂದೆ ಬರುವಂತ ಸರ್ಕಾರ ಕಟ್ಟುನಿಟ್ಟಾಗಿ ನಾವು ನಿರ್ಧಾರ ಮಾಡಬೇಕಾಗುತ್ತೆ.
ಇವಾಗ ಎಲ್ಲ ಸೋದರರು ಹೇಳಕತ್ತಾರ, ನಮ್ shahapur ದರ್ಶನಪುರ ಅವ್ರು ಏನೋ ಅಭಿವೃದ್ಧಿ ಮಾಡಿಲ್ಲ ಅಂತ ಹೇಳಕತ್ತಾರಲ್ಲ, ಅವ್ರಿಗೆ ಅವ್ರ ನಾಯಕರಿಗೆ ಒಂದು ಇದು ಹಾಕ್ತಿವಿ, ಸವಾಲ್ ಹಾಕ್ತಿವಿ. ನಿಮ್ ಗುರುಪಾಟ್ಲ ನೀವು ಕರ್ಕೊಂಬರ್ರಿ, ನಮ್ ಸಾಬು ನಾವ್ ಕರ್ಕೊಂಬರ್ತೀವಿ. ನಾವು ಅಭಿವೃದ್ಧಿ ಮಾಡಿವ, ನೀವು ಅಭಿವೃದ್ಧಿ ಮಾಡೋ ಓಪನ್ ಮೇಡಮ್ರಿ. ನಮ್ ಸಾಬನಿಗಿಂತ ಒಂದೇ 1% ಅಭಿವೃದ್ಧಿ ಕೆಲಸ ಹೆಚ್ಚಿ ಮಾಡಿದ್ರ ನಾವ್ ಇವತ್ತೇ ಬಿಜೆಪಿ ಸೇರ್ತೀವಿ, ಇಲ್ಲಾಂದ್ರೆ ನೀವು ನಮ್ ಪಾರ್ಟಿ ಸೇರ್ರಿ. ಇದು ಓಪನ್ ಚಾಲೆಂಜ್ ನಿಮ್ಗೆ ಬಿಜೆಪಿದವರಿಗೆ. ಮಾತಾಡಕ್ ಎಲ್ಲರಿಗೂ ಬರ್ತದ, ಅಭಿವೃದ್ಧಿ ವಿಷಯ ಮಾತಾಡ್ರಿ. APMC ಅವ್ರು ಮಾಡ್ಯಾರ ಅಂತ ಹೇಳ್ತಾರ, APMC ಗುದ್ದಲಿ ಪೂಜೆ ಮಾಡ್ತೀವಿ ನಮ್ ದರ್ಶಾಪುರ ಸಾಹೇಬ, ಉದ್ಘಾಟನೆ ಮಾಡ್ತೀವಿ ನಮ್ ದರ್ಶಾಪುರ ಸಾಹೇಬ. ಇಡೀ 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 ನಮ್ ಕರ್ನಾಟಕದಾಗ ಅತ್ಯಂತ ಹೆಚ್ಚು ಜನರಿಗೆ ಸಿಗುವಂತ ಶಾಸಕ ಯಾರು ಅಂತಾರ ಅದು ನಮ್ ದರ್ಶಾಪುರ ಸಾಹೇಬ್ರು ಮಾತ್ರ. ಮತ್ತೊಮ್ಮೆ 2023ಕ್ಕ ನಮ್ ಸಾಹೇಬ 50,000 ಓಟ್ಲ ಗೆಲ್ಲದಂತ ಸತ್ಯ.
ದರ್ಶನಾಪುರ ಸಾಹೇಬ್ರು ಬಾಪುಗೌಡ್ರು ಕಟ್ಟಿದ್ದು ಡಿಗ್ರಿ ಕಾಲೇಜ್ದಲ್ಲಿ ಓದ್ದವ್ರು ಇವರೆಲ್ಲ. ಬಾಬಾ ಸಾಹೇಬ್ರು ಏನ್ ಕೆಲಸ ಮಾಡ್ಯಾರ ಇವರು? ಶರಣಬಸಪ್ಪ ಗೌಡ ಅಂದ್ರೆ ಡಿಗ್ರಿ ಕಾಲೇಜ್ ಮಾಡ್ಯಾರ. ಹೋಗಿ ಅಲ್ಲಿ ಓದಿ ಬಂದು ಇಲ್ಲಿ ಮಾತಾಡ್ಯಾರ ಹೊರತು ಇವ್ರು ಬಿಜೆಪಿದವ್ರು ಏನ್ ಅಭಿವೃದ್ಧಿ ಇಲ್ಲ. ಬರೇ ಮೋದಿ ಮೋದಿ ಅಂತಾರ. ಮೋದಿ ಬಂದು ಇಲ್ಲಿ ಏನೋ election ಮಾಡ್ತಾನ, ಇಲ್ಲಿ ಬಂದ್ ನಿಂದಿರ್ತಾನ ಅಂದ್ರೆ ಆ ಸಾಮರ್ಥ್ಯ ನಮ್ ಬಾಬಾ ಇದು ಶರಣಬಸಪ್ಪ ಗೌಡ್ರು ಬೆಳ್ದಾರ, ಅವರೇ ಅಭಿವೃದ್ಧಿ ಕಾಮಗಾರಿ ಮಾಡ್ಯಾರ. ಗ್ಯಾಸ್ ಸಿಲಿಂಡರ್ ಎಲ್ಲ ಗಗನಕ್ಕೇರಿ ಅದ. ರೈತರು ಹಳ್ಳ್ಯಾಗ ಹೆಣ್ಮಕ್ಳು ಗೋಳಾಡಕತ್ತಾರ. ಡೀಸೆಲ್ ರೇಟ್ ಹೆಚ್ಚಾಗ್ಯದ. ಇವ್ರ ಏನ್ ಅಭಿವೃದ್ಧಿ ಮಾಡ್ಯಾರ? ಇಲ್ಲಿ ಬಿಜೆಪಿ ಸರ್ಕಾರ ಆಗಲ್ಲ, ಬಿಜೆಪಿ ಕ್ಯಾಂಡಿಡೇಟ್ ಬರ್ಲೂ ಬರಲ್ಲ.
shahapur ವಿಧಾನಸಭಾ ಕ್ಷೇತ್ರ ಇಲ್ಲಿ ಬರ್ತಕ್ಕಂಥ ದಿನಮಾನಗಳಲ್ಲಿ ಭಾರತೀಯ ಜನತಾ ಪಾರ್ಟಿಯಿಂದ ನಮ್ಮ ವಿಜಯ ಪತಾಕೆಯನ್ನು ಆರಿಸಲೇಬೇಕಂತ ಕೇಸಿಂದ ನಾವು ಈ ಸಲ shahapur ಜನತೆ ತೀರ್ಮಾನ ಮಾಡಿದೆ. ಆದ ಕಾರಣ ಇಲ್ಲಿ ಅಭಿವೃದ್ಧಿ ಮಾಡಿನ ಅಭಿವೃದ್ಧಿ ಮಾಡಿನ ಅಂತ ಕೇಸಿಂದ ಹೇಳ್ತಾ ಇದ್ದಾರೆ. ಶರಣಬಸಪ್ಪ ದರ್ಶನಪುರ ಗೌಡರದು ಯಾವುದೇ ರೀತಿಯಿಂದ ಅಭಿವೃದ್ಧಿ ಕೆಲಸಗಳು ಜನರಿಗೆ ಕಾಣ್ತಾ ಇಲ್ಲ, ಜನರು ಮನ ಮುಟ್ತಾ ಇಲ್ಲ. ಇಲ್ಲಿ ಶಹಾಪುರಿನಲ್ಲಿ ನಗರಸಭೆ ಒಂದು ತಗೊಳ್ರಿ, ಬರೇ ಒಂದು ನಗರಸಭೆ ತಗೊಂಡ್ರೆ ಅಲ್ಲಿ ಚರಂಡಿ ತೆಗೆಯೋರು ಇಲ್ಲ. ಅದು ಕೇಳಿದ್ರೆ ನಾವೇ ಅವ್ರೇನ್ ಹೇಳ್ತಾರೆ ಉತ್ತರ, ಅದಕ್ಕ ಆನ್ಸರ್ ಯಾವ ರೀತಿ ಕೊಡ್ತಾ ಇದಾರೆ ಅಂತಂದ್ರೆ ಇಲ್ಲಿ ಲೇಬರ್ ತೊಂದರೆ ಇದೆ ಅಂತ. ಅವರಿಗೆ ಟೆಂಡರ್ ಕರ್ಲಿಕ್ಕೆ ಆಗ್ತಾ ಇಲ್ಲ. ಒಂದು ನಿವೇಶನ ಸರಿಯಾಗಿ ಸಮರ್ಪಕವಾಗಿ ಜನರಿಗೆ ಮುಟ್ಟುವಂತಕ್ಕ ಆಗ್ತಾ ಇಲ್ಲ. ಅಂತ ಬರೇ ಏನು ಪೋಸ್ಟ್ ಪೋನ್ ಮಾಡ್ತಾ ಇದ್ದಾರೆ. ಪೋಸ್ಟ್ ಪೋನ್ ಮಾಡ್ಕೊಂಡು ಹೋಗಿಯಿಂದ ಅದು ಯಾವುದೇ ರೀತಿಯಿಂದ ಅಭಿವೃದ್ಧಿ ಆಗ್ತಾ ಇಲ್ಲ, ಜನಸಾಮಾನ್ಯರಿಗೆ ಮುಟ್ತಾ ಇದೆ ಇಲ್ಲ. ಇವತ್ತು ಬಿಜೆಪಿ ಸರ್ಕಾರ ಬಂದಾಗ ಪ್ರತಿಯೊಬ್ಬ ಕೂಲಿ ಕಾರ್ಮಿಕರಿಗೆ ಕಿಟ್ ಬರ್ತಾ ಇದೆ. ಆದ ಕಾರಣ ಇಲ್ಲಿ ಬಿಜೆಪಿ ಈ ಸರಿ ಅಧಿಕಾರಕ್ಕೆ ತರತಕ್ಕಂಥದ್ದು ಜನರು ತೀರ್ಮಾನ ಮಾಡಿದ್ದಾರೆ.
ಇವತ್ತು 15 ವರ್ಷದಿಂದ ಗುರುಪಾಟೀಲ್ MLA 15 ವರ್ಷ ತನಕ ನಮ್ಮ ಊರಿಗೆ ಒಂದು ದಿನ ಬಂದಿಲ್ಲ. ಇವತ್ತಿಗೆ ನಾವು ಉಳ್ಕಲ್ಕೆ ಮುನ್ಸಿಪಾಲ್ಟಿಗೆ ನಮಗೆ 4 ಹಳ್ಳಿ ಬರ್ತಾವ. 15 ವರ್ಷದಿಂದ ಯಾರು ಬಿಜೆಪಿ ಅವರು ಒಂದಿನ ನಾವು ಊರು ಹೆಂಗವಂತ ಒಳ್ಳೆ ನೋಡಿಲ್ಲ. ಇವತ್ತ ಶ್ರೀ ಶರಣಬಸಪ್ಪ ದರ್ಶನಾಪುರ ಅವರು ಇವತ್ತು ದಿನಕ್ಕೂ ಒಂದ್ಸಲ ನಮ್ಮ ಊರಿಗೆ ಭೇಟಿ ಕೊಡ್ತಿರ್ತಾರೆ. ನಮ್ಮ ಊರಿಗೆ ಏನೋ ಅಭಿವೃದ್ಧಿ ಆಗ್ಯಾವ ಅಂತ ನಮಗ್ ಗೊತ್ತಿದೆ. ಇವಾಗ 2023ಕ್ಕ ನಾವು ಮತ್ತೊಮ್ಮೆ ದರ್ಶನಾಪುರ ಶರಣಬಸಪ್ಪ ಗೌಡ ಆಸ್ ತರ್ತಕ್ಕಂಥ ಕೆಲಸ ನಾವು ಹೆಮ್ಮೆಲಿಂದ ಹೇಳ್ತಕ್ಕಂಥ ಕೆಲಸ ಮಾಡ್ತೀವಿ. ನಾವು ನಮ್ಮ ಊರು ಯಾವತ್ತೂ ಯಾರು ಬಂದಿಲ್ಲ. 2020 ಇವತ್ತು ಏನಪ್ಪಾ ಅಂದ್ರೆ ಬಿಜೆಪಿ ಅವರು ಇವತ್ತು 7 ಕೆಜಿ ಅಕ್ಕಿ ಮಾಡ್ತಾರೆ ಸಿದ್ದರಾಮಯ್ಯ ಸಾಹೇಬರು. ಇವತ್ತು ಬಿಜೆಪಿ ರೈತರಿಗೆ ಇವತ್ತು ಯಾಕಂದ್ರೆ ಮತ್ತೆ ಯಾರಿಗೆ ಅಕ್ಕಿ ಕಟ್ಟು ಮಾಡ್ರ. ಇವತ್ತು ಪ್ರತಿಯೊಂದು ಕುಟುಂಬ ಅಲ್ಲಿ ಕುಟುಂಬಗಳು ಎಷ್ಟು ಹೈರಾಣ ಹಾಕತ್ತಾವ. ಇವತ್ತು ಎಲ್ಲಿ ಅಕ್ಕಿ ಸಾಲವರು ಉಳ್ಳಾಕ. ಇವತ್ತು ನಮ್ಮ ಸಿದ್ದರಾಮಯ್ಯ CM ಆದ್ರ ಇವತ್ತು 10 ಪ್ರತಿಯೊಂದು ಮನುಷ್ಯಗೆ 10 ಕೆಜಿ ಅಕ್ಕಿ ಕೊಡ್ತಕ್ಕಂಥ ಕೆಲಸ ಮಾಡ್ರ. ಈ ಬಿಜೆಪಿ ಅವರು ಒಂದರ ರೈತರ ಬಗ್ಗೆ ಒಂದರ ಹೇಳಲ್ಲ, ಒಂದರ ಬಿಜೆಪಿ ಮುಟ್ತಕ್ಕಂಥ ಕೆಲಸ ಮಾಡಿಲ್ಲ.
ನಾನು ಮುರಿಯಪ್ಪ ಪ್ಯಾಟಿ, ಭಾರತೀಯ ST Morcha ರಾಜ್ಯ ಕಾರ್ಯಕಾರಿಣಿ ಸದಸ್ಯ. ಗುರು ಪಾಟೀಲ್ ಅವರು ಬಡವರ ಬಂಧು. ಅವರ ಒಂದು ಕಾಲಘಟ್ಟದಲ್ಲಿ ಸಾಕಷ್ಟು ಅನುದಾನವನ್ನು ಶಹಾಪುರಕ್ಕೆ ತಂದುಕೊಟ್ಟಿದ್ದಾರೆ. ಮತ್ತೆ shahapur ಮುಖ್ಯ ರಸ್ತೆಯಾದ ದೊಡ್ಡ ಒಂದು ಬ್ರಿಡ್ಜ್, ಅದು ನ್ಯಾರೋ ಟೈಪ್ ಇದ್ದದ್ದನ್ನ ಅವರು ದೊಡ್ಡ ಪ್ರಮಾಣದಲ್ಲಿ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಮೂಲಭೂತ ಸೌಲಭ್ಯಗಳಿಗೆ ಅವರು ಅತಿ ಹೆಚ್ಚು ಒಂದು ಒತ್ತು ಕೊಟ್ಟಿದ್ದಾರೆ. ಅವರು ಸಾಕಷ್ಟು ಅನುದಾನ ತಂದುಕೊಟ್ಟಿದ್ದಾರೆ. ಮತ್ತೆ ಬಡವರ ಬಂಧು ಅಂತೇಳಿ ಅವರು ಗುರುತಿಸಿಕೊಂಡಿದ್ದಾರೆ. ಮುಂದಿನ ದಿನಮಾನದಲ್ಲಿ ಅವರು ಶತ ಸಿದ್ಧ ಅಂತ ಈ ಸಂದರ್ಭದಲ್ಲಿ ಹೇಳಬಯಸ್ತೇನೆ. ಅವರ ಗೆಲುವು ನಿಶ್ಚಿತ. ಈಗಾಗಲೇ ಭಾರತೀಯ ಜನತಾ ಪಕ್ಷ ಸಾಕಷ್ಟು ಯೋಜನೆಗಳನ್ನು ಕೊಟ್ಟಿದೆ. ಕೂಲಿ ಕಾರ್ಮಿಕರಿಗೆ ಸಾಕಷ್ಟು ಅನುದಾನವನ್ನು ಕೊಟ್ಟಿದೆ. ಮತ್ತೆ ಬಡ ರೈತ ಮಕ್ಕಳಿಗೆ ಮತ್ತು ಸ್ಕಾಲರ್ಶಿಪ್ ಅನ್ನು ಕೂಡ ಕೊಟ್ಟಿದೆ. ಹೀಗಾಗಿ ಸುಮಾರು ಅನೇಕ ಸವಲತ್ತುಗಳನ್ನು ಕೊಟ್ಟಂತ ಭಾರತೀಯ ಜನತಾ ಪಕ್ಷ ಮುಂದಿನ ದಿನಮಾನದಲ್ಲಿ ಶಹಾಪುರದಲ್ಲಿ ಪ್ರಥಮವಾಗಿ ಈ ಸಲ ಬಿಜೆಪಿ ಪಕ್ಷ ತನ್ನ ಖಾತೆಯನ್ನು ಓಪನ್ ಮಾಡ್ತಂತ ಈ ಸಂದರ್ಭದಲ್ಲಿ ಘಂಟಾಘೋಷ ಹೇಳ್ತೇನೆ.
ಯಾವುದೇ ಕಾರಣಕ್ಕೂ ನಾವು ಅಭಿವೃದ್ಧಿ ಕೆಲಸಗಳು ಏನೇನು ಮಾಡಿದೀವಿ ಅಂತ ಹೇಳಿ ದರ್ಶನಾಪುರ ಸಾಹೇಬರು ಸ್ಪಷ್ಟವಾಗಿ ಹೇಳಿದ್ದಾರೆ. ಬೇಕಾದ್ರೆ ಅವರು ನೋಟ್ಬುಕ್ ಅನ್ನು ಬಿಡುಗಡೆ ಮಾಡಿದ್ದಾರೆ, ದಯವಿಟ್ಟು ಎಲ್ಲರೂ ಓದಬೇಕು ನೀವು. ನಾವು ಕೋಮುವಾದ ಪಕ್ಷ ಅಂತ ಬಿಜೆಪಿ ಸ್ಪಷ್ಟವಾಗಿ ಎಲ್ಲರಿಗೂ ಗೊತ್ತಿದೆ. ರಾಜ್ಯದಲ್ಲಿ ಮತ್ತು ರಾಷ್ಟ್ರದಲ್ಲಿ ಪ್ರತಿಯೊಂದು ಇದು ಹಂತ ಹಂತದಲ್ಲಿ ಬರೇ ಭ್ರಷ್ಟಾಚಾರ ಮಾಡ್ತಿದ್ದಾರೆ. ನಾವು ಸ್ವಚ್ಛ ಆಡಳಿತ ನಡೆಸಬೇಕಾದ್ರೆ ಕಾಂಗ್ರೆಸ್ ಪಕ್ಷ ಬರಬೇಕು. ಆದ್ರೆ ಮುಂಬರುವ ಚುನಾವಣೆಯಲ್ಲಿ HPD ಮುಂದಿನ ಸಚಿವರು ಆಗುತ್ತಾರೆ ಅಂತ ನಮ್ ಫಸ್ಟ್ ನಮ್ಗೆ ನೀವು ಗೊತ್ತಿದೆ. ಸಚಿವ ಶಾಣಬಸಗೌಡ ದರ್ಶನಾಪುರ ಅವರು ಗೆಲ್ಲುವುದು ಶತಸಿದ್ಧ ಅಂತ ಹೇಳಿ 2023ರಲ್ಲಿ ಗೆಲ್ಲುವುದು ಸಾಧ್ಯ ಪಕ್ಕ ಅಂತ ಹೇಳಿ ನಾನು ಎರಡು ಮುಗಿಸ್ತೇನೆ.
ನಮ್ಮ shahapur ಮತಕ್ಷೇತ್ರದಲ್ಲಿ 5 ವರ್ಷದಿಂದ ಏನಾದ್ರೂ ಅಭಿವೃದ್ಧಿ ಅಂದ್ರ ಮರೆಮಾಚಿ ಹೋಗಿಬಿಟ್ಟದ. ಯಾಕಂದ್ರ ನಮ್ಮ ಗುರುಪಾಟೀಲ್ ಸಾಹೇಬರು ತಂದಂತ ಅನುದಾನನೇ ಇಲ್ಲಿ ತನ ಸಮರ್ಪಕವಾಗಿ ಬಳಕೆ ಮಾಡೋದಾಗ್ಲಾರ್ದೆ ಬಂದಂತ ಅನುದಾನ ವಾಪಸ್ ಹೊಂಟದ. ಇವತ್ತ ನಗರಸಭೆಗೆ ಬಂದಂತ ಅನುದಾನ ಇರ್ಬೋದು, PWD ಬಂದಂತ ಅನುದಾನ ಇರ್ಬೋದು, ಈಗ ಭೀಮಾ ಬ್ರಿಡ್ಜ್ ಲಿಂದ ನೀರ್ ತರುವಂತ ಕೆಲಸ 6 ತಿಂಗಳದಾಗ ಮಾಡಿಕೊಡ್ತೀವಿ ಅಂದ್ರ 1.5 ವರ್ಷ ಆದ್ರೂ ಮಾಡಿಕೊಡಕ್ ಆಗ್ತಾ ಇಲ್ಲ. ಇವತ್ತಿನ ದಿನ 62 ಕೋಟಿ ಏನಾದ್ರು ಅನುದಾನ ಬಿಡುಗಡೆ ಮಾಡಿದ್ದೆ ಏನಾದ್ರೂ ಇದ್ರೆ ಅದು ಬಿಜೆಪಿ ಸರ್ಕಾರ ಅಂತ ನಾ ಹೇಳಿ, ಈಗ ಮುಂದಿನ ಅಭಿವೃದ್ಧಿ ಆಗ್ಬೇಕಾದ್ರೆ ನಮ್ಮ ಶಹಾಪುರಕ್ಕೆ ಬಿಜೆಪಿ ಅಧಿಕಾರಕ್ಕೆ ಬರ್ಬೇಕಂತ ನಾನು ಎರಡೇ ಮಾತು ಹೇಳಿ ನಾನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ರೈತರ ಬಗ್ಗೆ ಬಿಜೆಪಿ ಸರ್ಕಾರ ಬೀಜ, ಗೊಬ್ಬರ, ಎಣ್ಣೆ GST ಹಾಕಿ ರೈತರು ಬಡವರಿಗೆ ಹಾಳು ಮಾಡ್ತದೆ. ಇಲ್ಲಿ ಬರ್ತಕ್ಕಂಥ ಕರ್ನಾಟಕದ ಕಾಂಗ್ರೆಸ್ ಪಕ್ಷ ಅವಶ್ಯಕತೆ ಅದ. ಶಹಾಪುರದಲ್ಲಿ ಅಭಿವೃದ್ಧಿ ಕಾರ್ಯಗಳು, ಶರಣಬಸಪ್ಪಗಳು, ಹಳ್ಳಿ ಹಳ್ಳಿ ರೋಡ್ಗಳು, ಬಡವರಿಗೆ ಲೋನ್ಗಳು, ಬಡವರಿಗೆ ಹಲವಾರು ಯೋಜನೆಗಳು ಕೊಟ್ಟಂತ ಸಿದ್ದರಾಮಯ್ಯ ಬಡವರಿಗೆ ಅನ್ನ ಭಾಗ್ಯ ಕೊಟ್ಟ, ಬಡವರಿಗೆ ಮಕ್ಕಳಿಗೆ ಶಿಕ್ಷಣಕ್ಕಾಗಿ ಸಬ್ಸಿಡಿ ಲೋನ್ಗಳು ಕೊಟ್ಟ ಸಿದ್ದರಾಮಯ್ಯ ಸರ್ಕಾರ. ಇಲ್ಲಿ ಬರ್ತಕ್ಕಂಥ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರನೇ ಬೇಕು. ಈ ಶಹಾಪುರದಲ್ಲಿ ಶರಣಬಸಪ್ಪ ಮತ್ತೆ ಒಂದ್ಸರಿ ಶಾಸಕರಾಗಿ ಹೆಚ್ಚಿನ ಬಹುಮತಗಳನ್ನು ಗೆಲ್ತಾರೆ ನಮ್ಮ ಒಂದು ಅನಿಸಿಕೆಯನ್ನು ಹೇಳ್ಕೊಳ್ತೀವಿ.
ಶಹಾಪುರದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರ್ತಂತ 100 ಸತ್ಯ. ಯಾಕಂದ್ರೆ ಕೋವಿಡ್ ನಲ್ಲಿ ಏನ್ ಮಾಡ್ಯಾರ ನರೇಂದ್ರ ಮೋದಿ ಅಂದ್ರೆ ಪ್ರತಿಯೊಂದು ಕೊಟ್ರ, ವ್ಯಾಕ್ಸಿನ್ ಫ್ರೀ ಕೊಟ್ರ. ಯಾರು ಕೊಟ್ರ ಅಂದ್ರೆ ಅದು ಭಾರತೀಯ ಜನತಾ ಪಾರ್ಟಿ ಕೊಟ್ಟಿದ್ದು. ಯಾಕಂದ್ರ ಪ್ರತಿಯೊಂದು ಯೋಜನೆ ನೋಡ್ರಿ ನೀವು, ಪ್ರತಿಯೊಂದು ಅಕ್ಕಿ ಯಾವ್ದು ನೋಡ್ರಿ, ಪ್ರತಿಯೊಂದು ಮಾಡಿದ ಭಾರತೀಯ ಜನತಾ ಪಾರ್ಟಿ. ಈಗ ಅಧಿಕಾರಿ ಬರೋದಂದ್ರೆ ಶಹಾಪುರದಲ್ಲಿ ಭಾರತೀಯ ಜನತಾ ಪಾರ್ಟಿ. ಟಿಕೆಟ್ ಯಾರಿಗೆ ಆಗಲಿ ಸಪೋರ್ಟ್ ಮಾಡೋದು ಭಾರತೀಯ ಜನತಾ ಪಾರ್ಟಿಗೆ ನಾವು ಅಂತ ಹೇಳೋದು ಇಷ್ಟಪಡ್ತೀವಿ ನಾವು.
ಇದಿಷ್ಟು ಈ ಕ್ಷೇತ್ರದ ಜನರ ಅಭಿಪ್ರಾಯವಾಗಿದೆ. ನೋಡ್ತಾ ಇರಿ News18, ಜಾಲ ನಮ್ಮದು, ಬಲ ನಿಮ್ಮದು.
ಕೇಳ್ರಪ್ಪೋ ಕೇಳಿ ಪ್ರಿಯ ಮತದಾರರೇ, ವೇದಿಕೆ ನಮ್ಮದು.